ರಾಜ್ಯ ಸರ್ಕಾರದ ಗ್ಯಾರಂಟಿ ಯೋಜನೆಗಳಲ್ಲಿ ಒಂದಾದ ಗೃಹಲಕ್ಷ್ಮಿ ಹಣವನ್ನು ಜನರು ಹಲವಾರು ರೀತಿಯಲ್ಲಿ ಸದ್ಬಳಕೆ ಮಾಡಿಕೊಳ್ಳುತ್ತಿರುವುದು ವರದಿಯಾಗ್ತಾ ಇದೆ. ಕೆಲವರು ಹಣವನ್ನ ಕೂಡಿಟ್ಟು ಫ್ರಿಡ್ಜ್, ಮಗನಿಗೆ ಗಾಡಿ, ಫ್ಯಾನ್ಸಿ ಅಂಗಡಿ, ಗ್ರಂಥಾಲಯ ಹೀಗೆ ನಾನಾ ಕಾರ್ಯಗಳು ಮುನ್ನೆಲೆಗೆ ಬಂದಿದ್ದವು. ಇದೀಗ ಇದೇ ರೀತಿಯಲ್ಲಿ ರಾಜ್ಯ ಸರ್ಕಾರದ ಗೃಹಲಕ್ಷ್ಮಿ ಯೋಜನೆಯ ಹಣವನ್ನ ಕೂಡಿಟ್ಟು ಸ್ಕೂಟರ್ ಅನ್ನ ಖರೀದಿಸಿ ಉಪ್ಪಿನಕಾಯಿ ಮಾರಾಟ ಮಾಡಿ ಬದುಕಿನ ಪ್ರಯಾಣಕ್ಕೆ ಗೃಹಲಕ್ಷ್ಮಿ ಆಸರೆಯಾಗಿದೆ. ಮೂವತ್ತೊಂಬತ್ತರ ಪ್ರಾಯದ ಝೀನತ್ ಎಂಬ ಗೃಹಿಣಿ ಕಲ್ಲಾಪಿನಲ್ಲಿರುವ ತವರು ಮನೆಯಲ್ಲಿ ಅಕ್ಕನ ಜೊತೆ ವಾಸವಿದ್ದಾರೆ. ಪತಿಯಿಂದ ದೂರವಿರುವ ಅವರಿಗೆ ಅವಳಿ ಮಕ್ಕಳಿದ್ದು ಕನ್ನಡ ಮಾಧ್ಯಮ ಶಾಲೆಯಲ್ಲಿ ಐದನೇ ತರಗತಿಯಲ್ಲಿ ಕಲಿಯುತ್ತಿದ್ದಾರೆ. ಪತಿ ಕೈಕೊಟ್ಟ ಬಳಿಕ ಬದುಕು ಸಾಗಿಸುವುದು ಕಷ್ಟ ಎನಿಸಿದಾಗ ಕಂಡುಕೊಂಡ ಮಾರ್ಗ ಉಪ್ಪಿನಕಾಯಿ ಮಾರಾಟ. ಒಂದೂವರೆ ವರ್ಷದ ಹಿಂದೆ ಅಕ್ಕ ಅನ್ಸೀರಾ ಮತ್ತು ಬಾವ ಸೋಲರ್ ಅನೀಫ್ ಸಹಕಾರವನ್ನ ಪಡೆದು ಮನೆ ಮನೆಗೆ ಹೋಗಿ ಉಪ್ಪಿನಕಾಯಿ ಮಾರಾಟವನ್ನ ಆರಂಭಿಸಿದ್ರು. ನಡಿಗೆ ಮೂಲಕ ವ್ಯಾಪಾರ ಅಸಾಧ್ಯ ಎನಿಸಿದ್ದರಿಂದ ಕಳೆದ ಒಂದು ವರ್ಷದ ಅವಧಿಯಲ್ಲಿ ಬಂದ ಗೃಹಲಕ್ಷ್ಮಿ ಹಣವನ್ನ ಕೂಡಿಟ್ಟು ಎರಡು ತಿಂಗಳ ಹಿಂದೆ ಹಳೆ ಸ್ಕೂಟರ್ ಒಂದನ್ನ ಖರೀದಿಸಿದ್ದಾರೆ. ಅದರಲ್ಲಿ ಯುಟಿ ಖಾದರ್, ಸಿದ್ದರಾಮಯ್ಯ, ಡಿಕೆ ಶಿವಕುಮಾರ್ ಹಾಗೂ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರ ಫೋಟೋವನ್ನ ಅಂಟಿಸಿ ವ್ಯಾಪಾರವನ್ನ ಮುಂದುವರೆಸಿದ್ದಾರೆ. ಇದರಿಂದ ದಿನ ಖರ್ಚಿಗೆ ಆಗುವಷ್ಟು ಆದಾಯ ಬರ್ತಾ ಇದೆ. ಪ್ರತಿದಿನ ಎಂಟುನೂರು ರೂಪಾಯಿಯಿಂದ ಒಂಬೈನೂರು ರೂಪಾಯಿ ವ್ಯಾಪಾರ ಆಗ್ತಾ ಇದ್ದು, ಇನ್ನೂರರಿಂದ ಇನ್ನೂರ ಐವತ್ತು ರೂಪಾಯಿ ಆದಾಯವನ್ನ ಪಡೆಯುತ್ತಿದ್ದಾರೆ. ಇದೊಂದು ಸಮಾಜಕ್ಕೆ ಹೆಮ್ಮೆಯ ವಿಚಾರವಾಗಿದೆ. ಇವರ ಈ ಛಲ ಅನೇಕ ಮಹಿಳೆಯರಿಗೆ ಸ್ಫೂರ್ತಿಯ ಚಿಲುಮೆಯಾಗಲಿದೆ. Ullalavani Thokkottu.
ತಿಂಗಳು ತಿಂಗಳು ಎರಡು ಸಾವಿರ ಬರ್ತಾ ಉಂಟಲ್ಲ, ಅದರಿಂದ ತುಂಬಾ ಲಾಭ ಆಯ್ತು ನನಗೆ. ತುಂಬಾ ಅನುಕೂಲ, ಅದರಿಂದ ಸೂಟ ತುಂಬಾ ಅನುಕೂಲವಾಯ್ತು ನನಗೆ.
ಅದರಿಂದ ಸ್ಕೂಟರ್ ತಗೊಂಡ್ರೆ
ಎಲ್ಲ ಕಷ್ಟ ನಂದು ಪರಿಹಾರ ಆಯ್ತು. ಆ, ಮುಂಚೆ ಉಪ್ಪಿನಕಾಯಿ ನಾನು ನಡ್ಕೊಂಡು ಹೋಗ್ತಾ ಇದ್ದೇನೆ, ಮನೆ ಮನೆಗೆಲ್ಲ ಮಾರಿ ಕೊಡ್ತಾ ಇದ್ದೀನಿ.
ಕೊಡ್ತಾ ಇಲ್ಲ.
ಅವರು ನನಗೆ ಸರ್ಕಾರದಿಂದ ಸರ್ಕಾರ ನಮ್ಗೆ ಹಣ ಕೊಟ್ಟಿದ್ದಾರಲ್ಲ, ಅದರ ಬಗ್ಗೆ ಏನ್ ಹೇಳ್ತೇನೆ ಇಷ್ಟಪಡ್ತೇನೆ ನಾನು. ಯಾಕೆಂದ್ರೆ ಅವರು ನನಗೆ ಹಣ ಇಲ್ಲದ, ನನ್ನ ಕೈಯಲ್ಲಿ ಏನೂ ಇಲ್ಲದಾಗ ನನಗೆ ಸಹಾಯ ಮಾಡಿದ್ದಾರೆ. ತಿಂಗ್ಳಿ ತಿಂಗ್ಳಿ ಹಣ ಕೊಡ್ತಾ ಇದ್ದಾರಲ್ಲ, ಅದೊಂದು ಸಹಾಯದಿಂದ ನಾ ತುಂಬಾ ಮೇಲ್ ಬಂದೆ. ಇನ್ನೂ ಮೇಲ್ ಬರ್ಬೇಕಂತ ತುಂಬಾ ಆಸೆ ನನಗೆ. ಇನ್ನೂ ಸರ್ಕಾರ ನನ್ಗೆ ಇನ್ನೂ ತುಂಬಾ ಅನುಕೂಲವನ್ನು ಕೊಡ್ಬೇಕಂತ ನಾನು ಕೇಳ್ಕೊಳ್ತೇನೆ.